ಹಚ್ರಿ ಒಂಚೂರು.
ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ನಮ್ಮ ಪರಮ ಪೂಜ್ಯರನ್ನು ಬಂಧನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಂಚಮಸಾಲಿಗಳ ಮೇಲೆ ಲಾಠಿ ಚಾರ್ಜ್ ಮಾಡಿದ ಸರ್ಕಾರಕ್ಕೆ.
ಲಿಂಗಾಯತರ ಮೇಲೆ ಹಲ್ಲೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಲಿಂಗಾಯತ ವಿರೋಧಿ ಸಿದ್ದರಾಮಯ್ಯಗೆ ಬೇಕೇ ಬೇಕು. ಬೇಕೇ ಬೇಕು.
ವರ್ಗದ ಒಬಿಸಿ ಪಟ್ಟಿಗೆ ಸೇರಿಸಲು ಶಿಫಾರಸು ಮಾಡುವಂತೆ ಒತ್ತಾಯಿಸಿ ನಡೆದ ಶಾಂತಿಯುತ ಬೃಹತ್ ಸಮಾವೇಶದಲ್ಲಿ ಪ್ರತಿಭಟನೆಯನ್ನು ಹತ್ತಿಕ್ಕುವ ದುರುದ್ದೇಶದಿಂದ ಪಂಚಮಸಾಲಿಗಳ ಮೇಲೆ ಪೊಲೀಸರು ದೌರ್ಜನ್ಯ ಬಂಧಿಸಿದೆ. ಲಿಂಗಾಯತಿ ಪಂಚಮಸಾಲಿ ಪ್ರತಿಭಟನೆಯನ್ನು ವಿಫಲಗೊಳಿಸಲು ಪ್ರಯತ್ನ ಮಾಡಿದ್ದು ಕಂಡು ಬರುತ್ತದೆ. ಸಿದ್ದರಾಮಯ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಜಗದ್ಗುರು ಬಸವಜಯೇಂದ್ರ ಮೃತ್ಯುಂಜಯ ಮಹಾಸ್ವಾಮಿಗಳವರ ಸೂಚನೆ ಮೇರೆಗೆ ದಿನಾಂಕ ಹನ್ನೆರಡರಂದು ಗದಗದಲ್ಲಿ ಲಿಂಗಾಯತ ಪಂಚಮಸಾಲಿ ಮುಖಂಡರು ಹಾಗೂ ಅನಿಲ್ ಕುಮಾರ್ ಪಾಟೀಲ್, ಶಾಂತಣ್ಣ ಮುಳವಾಡ್, ಸಿದ್ದಣ್ಣ ಪಲ್ಲೇದ್ ಹಾಗೂ ಇನ್ನಿತರರು ಈ ಮಹಂತೇಶ್ ಹಿರೇಮನಿ ಪಾಟೀಲ್, ಮನಗುಂಡಿ ಬಸವರಾಜ್ ಹಾಗೂ ಇನ್ನಿತರ ಎಲ್ಲ ಸಮಾಜದ ಮುಖಂಡರು ಆ, ಮುಖಂಡರ ನೇತೃತ್ವದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ತಿರ ಬೃಹತ್ ಪ್ರತಿಭಟನೆಯನ್ನು ನಡೆಸಿ ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ ಸದರಿ ಮನವಿಯನ್ನು ತಮ್ಮ ಆಹ್ವಾನಿಗರಿಗೆ ಸಲ್ಲಿಸಿದ್ದು, ಗೌರವಾನ್ವಿತರು ಈ ಬಗ್ಗೆ ಸರ್ಕಾರದ ವಿಚಾರಣೆಯನ್ನು ಪಡೆದುಕೊಂಡು ಪ್ರಜಾತಂತ್ರ ವ್ಯವಸ್ಥೆಗೆ ವಿರುದ್ಧವಾಗಿ ನಡೆದುಕೊಂಡವರ ಎಡಿಜಿಪಿ ಹಾಗೂ ಬೆಳಗಾವಿ ಪೊಲೀಸ್ ಕಮಿಷನರ್ ತಕ್ಷಣ ಅಮಾನತುಗೊಳಿಸಿ ಆ- ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಿ ನೊಂದ ಲಿಂಗಾಯತ ಪಂಚಮಸಾಲಿ ಸಮಾಜದವರಿಗೆ ನ್ಯಾಯ ದೊರಕಿಸಿಕೊಳ್ಬೇಕೆಂದು ತಮ್ಮಲ್ಲಿ.
ಗಣೇಶಣ್ಣ ಅವ ನೋಡು ದುಗ್ಸಾಕತ್ತಾನ. ನಿಮ್ ತಮ್ಮಗ ಹಂಗ್ ಮಾಡ್ತೀಯಲ್ಲ. ಮೇ ಮಂಜಣ್ಣ ತಲಿ ಬರ್ತೋ.
ಟು ಎ ಮೀಸಲಾತಿ ಹೋರಾಟಕ್ಕೆ, ಟು ಎ ಮೀಸಲಾತಿ ಹೋರಾಟಕ್ಕೆ, ಜಿಲ್ಲಾ ಪಂಚಮಸಾಲಿ ಸಮಾಜಕ್ಕೆ ಬೇಕೇ ಬೇಕು, ಮೀಸಲಾತಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು.